ಹಾಯ್ ಫ್ರೆಂಡ್ಸ್, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ಇವತ್ತು ನಾನು ಕಡ್ಡಿಲಿಂದ ಪುಟಾಣಿ ವಟಾಣಿ ಯಾವ ಥರ ಮಾಡಬೇಕು ಮನೆಗೆ ಅಂತ ತೋರಿಸ್ತೀನಿ ರೀ. ಕೆಲವೊಂದು ಸತಿ ಈಗ ಈ ಸಮ್ಮರ್ದಾಗಂತೂ ಏನು ತಿನ್ನಲಿ ಏನಿಲ್ಲ ಅಂತ ಅನ್ಸ್ಬಿಡ್ತದೆ ರೀ. ಕೆಲವೊಂದು ಸತಿ ಏನೂ ಇರೋದಿಲ್ಲ, ಕೆಲವೊಂದು ಸತಿ ಎಷ್ಟಿದ್ರೂ ತಿನ್ನಬೇಕಂತ ಅನ್ಸೋದಿಲ್ಲ. ಈಗ ಏನು ಇಲ್ದಾಗ ನಾವು ಮಾಡ್ಕೋಬೇಕು ಅಂದ್ರೆ ಮನ್ಯಾಗ ಎಲ್ಲರ ಮನ್ಯಾಗ ಕಡ್ಡಿ ಅಂತೂ ಇದ್ದೇ ಇರ್ತಾವೆ ರೀ ಸಾಮಾನ್ಯವಾಗಿ. ಈಗ ಅದೇ ಕಡ್ಡಿಲಿಂದ ಪುಟಾಣಿ ಯಾವ ಥರ ಮಾಡಬೇಕು ಮನೆಗೆ ಅಂತ ಹೇಳಿ ತೋರಿಸ್ತೀನಿ ರೀ. ನೋಡಿರಿ ಎಷ್ಟು ಮಸ್ತ್ ಬಂದವ ಅಂಥೇಳಿ. ಇದೇ ಥರ ನಾನು ಕಡ್ಡಿ ಪುಟಾಣಿ ಯಾವ ಥರ ಮಾಡ್ಬೇಕಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ಈ ವಿಡಿಯೋ ಯಾರೆಲ್ಲ ಹೊಸ್ದಾಗಿ ನೋಡ್ಲತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಬರ್ರಿ ಈಗ ಹೆಂಗೆ ಮಾಡಮಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡ್ರಿ, ನಾನು ಒಂದು 1.5 ಬಟ್ಟಲಷ್ಟು ಕಡ್ಡಿ ತೊಗೊಂಡ್ರಿ. ಈಗ ಹಸಿ ಕಡ್ಡಿಲಿಂದ ಇದು ನೀರಾಗದು ಏನು ಹಾಕೋ ಅವಶ್ಯಕತೆ ಇಲ್ಲ ರೀ. ಹೊಲಿಂದ ಹೆಂಗೆ ರೆಡಿಯಾಗಿ ಬರ್ತಾವಲ್ಲ ಅವೇ ಕಡ್ಡಿ ತೊಗೊಂಡೀನಿ. ಹಸಿ ಕಡ್ಡಿ 1.5 ಕಪ್ಪಷ್ಟು ತೊಗೊಂಡೀನಿ ರೀ. ಈಗ ನಾನು ಒಂದು ಚಮಚದಷ್ಟು ಎಣ್ಣೆನ ಹಾಕ್ತಿದ್ದೀನಿ.
ಅದ್ರೊಳಗೆ ನೀರು, ಉಪ್ಪು, ಅರ್ಶಿಣ ಮಿಕ್ಸ್ ಮಾಡಾಕ್ತಾರೆ ರೀ. ಬಟ್ ನಾನಿಲ್ಲಿ ಅರ್ಶಿಣದು ಹಾಕ್ತಿಲ್ಲ ಫ್ರೆಂಡ್ಸ್, ಬರೀ ಎಣ್ಣೆನೇ ಮಿಕ್ಸ್ ಮಾಡ್ತಿದ್ದೀನಿ. ನೀವು ಹಂಗೂ ಮಿಕ್ಸ್ ಮಾಡ್ಕೋಬೋದು. ನೋಡಿರಿ, ಈಗ ಇದನ್ನೆಲ್ಲ ನಾನು ಒಂದು ಚಮಚಲಿಂದ ಮಿಕ್ಸ್ ಮಾಡ್ತೀನಿ. ಒಂದೂ ಹಸಿ ಕಡ್ಡಿ ಇರಬಾರ್ದು ರೀ, ಫುಲ್ ಎಲ್ಲ ಕಾಣ್ಬೇಕು ಎಣ್ಣೆನ ಚಂದ ಮಿಕ್ಸ್ ಮಾಡ್ಕೋಬೇಕು.
ಎಣ್ಣೆ ಅಂಟಬೇಕು, ಈ ಥರ ಚಂದ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಚಂದ ಎಲ್ಲ ಕಡ್ಡಿಗಳಿಗೂ ಎಣ್ಣೆ ಎಲ್ಲ ಚಂದ ಅಂಟ್ಯದ, ನೀವು ನೋಡ್ತಿರ್ಬೋದು. ಈಗ ನೋಡಿರಿ, ಗ್ಯಾಸ್ ಮೇಲೆ ನಾನು ಒಂದು ಬಾಳ್ಗೆ ಇಕ್ಕಿದ್ದೀನಿ, ತಳ ದಮ್ ಇದ್ದಿದ್ದು ಬಾಳ್ಗೆ ಇಕ್ಕಿದ್ದೀನಿ ಫ್ರೆಂಡ್ಸ್. ಹಾಗೆ ಅಡ್ಡಲ್ಕಿದ್ದಿದ್ದು ತೊಗೋಬೇಕು. ನೀವು ಎದ್ರೊಳಗೆ ಫ್ರೈ ಮಾಡ್ಕೊಳತ್ತೀರಿ ಅದು ತಳ ದಮ್ ಇದ್ದಿದ್ದು ತೊಗೋರಿ, ಹಾಗೆ ಸ್ವಲ್ಪ ಅಡ್ಡಲ್ಕಿದ್ದಿದ್ದು ತೊಗೋರಿ, ಅಂದ್ರೆ ಅಗಲವಾಗಿದ್ದಿದ್ದು ತೊಗೋರಿ. ಈಗ ಇದ್ರೊಳಗೆ ನಾನು ಉಪ್ಪು ಹಾಕ್ತಿದ್ದೀನಿ ರೀ. ಇದ್ರೊಳಗೆ ನೋಡಿರಿ ಉಪ್ಪು ಹಾಕ್ತಿದ್ದೀನಿ ನಾನು. ಈ ಉಪ್ಪು ಚಂದ ಹೀಟ್ ಆಗಬೇಕು ಫ್ರೆಂಡ್ಸ್. ಯಾವ ಥರ ಹೀಟ್ ಆಗಬೇಕು ಅಂದ್ರೆ ಫ್ಲೇಮ್ ಹೈ ಫ್ಲೇಮ್ದಾಗೆ ಇಕ್ಕಿ ಚಂದ ಹೀಟ್ ಮಾಡಬೇಕು ರೀ. ಉಪ್ಪು ಕೈದಾಗ ಮುಟ್ಲಕ್ಕೂ ಅಂಜಿಕೆ ಬರಬೇಕು, ಅಷ್ಟು ಹೀಟ್ ಆಗಬೇಕು. ಫುಲ್ ಫ್ಲೇಮ್ದಾಗ ಇಕ್ಕಿ ಚಂದ ಹೀಟ್ ಮಾಡ್ತಿದ್ದೀನಿ ರೀ ನಾನು. ಫ್ರೆಂಡ್ಸ್ ನೋಡಿರಿ, ಉಪ್ಪು ಚಂದ ಹೀಟ್ ಆಗ್ಯದ. ಕೈದಾಗ ಮುಟ್ಲಕ್ಕೂ ಆಗಬಾರ್ದು ರೀ, ಆ ಥರ ಆಗಬೇಕು. ಈಗ ಇದ್ರೊಳಗೆ ನಾನು ಒಂದೆರಡೇ ಚಮಚದಷ್ಟು ಕಡ್ಡಿ ಹಾಕೋತೀನಿ ರೀ, ಎಣ್ಣೆ ಒರೆಸ್ಕೊಂಡು ಇಕ್ಕೊಂಡಿದ್ದು ಕಡ್ಡಿ.
ಫ್ರೆಂಡ್ಸ್, ಕೆಲವೊಬ್ಬರು ಅಂತಾರ್ರಿ ನೀವು ಮಾಡೋದೇ ಒಂದು ನಮಗೆ ತೋರಿಸೋದೇ ಒಂದು, ಇವೆಲ್ಲ ಸುಳ್ಳು ಸುಳ್ಳು ಇರ್ತಾವೆ ಅಂಥೇಳಿ. ಅದಕ್ಕೆ ನಾನು ವೀಡಿಯೋ ಕಟ್ ಮಾಡಲ್ಗತ್ಲಿ ಲೈವಾಗಿ ತೋರಿಸ್ತೀನಿ ರೀ ನಿಮ್ಗೆ. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವೆ ಫ್ರೆಂಡ್ಸ್, ನೀವೆಲ್ಲ ನಂಬೇ ನಂಬ್ತೀರ, ನೀವು ಕೂಡ ಮಾಡಿ ನೋಡ್ತೀರಿ, ಅಷ್ಟು ಮಸ್ತ್ ಬರ್ತಾವೆ ರೀ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ. ನಾವು ಕಡ್ಡಿ ಹಾಕಿದ್ಮೇಲೆ ಫ್ಲೇಮ್ನ ಫುಲ್ ಇಟ್ಬಿಟ್ಟು ಈ ಥರ ಕೈಲಿಂದ ಕಲಿಸ್ತಾನೆ ಇರ್ಬೇಕು ರೀ. ಕೈ ಬಿಡಲ್ಗತ್ಲಿ ಕಲಿಸ್ತಾನೆ ಇರಬೇಕು, ಅಂದ್ರೆ ಚಂದ ಬರ್ತಾವ. ಇಲ್ಲ ಅಂದ್ರೆ ಕರೆಕ್ಟಾಗಿ ಆಗೋದಿಲ್ಲ ರೀ. ಒಂದೊಂದು ಒತ್ತುತ್ತಾವ, ಒಂದೊಂದು ಚಂದ ಬರ್ತಾವ, ಆ ಥರ ಆಗ್ತಾವ. ಈ ಥರ ಕೈ ಬಿಡಲ್ಗತ್ಲಿ ಕಲಿಸ್ಲತ್ತೀವಿ ಅಂದ್ರೆ ಭಾಳ ಮಸ್ತ್ ಬರ್ತಾವ ಫ್ರೆಂಡ್ಸ್. ನೋಡ್ತಿರ್ಬೋದು ಎಷ್ಟು ಮಸ್ತ್ ಹೊಂಟವ ಅಂಥೇಳಿ.
ಒಂದು ಒಂದು ಹಾರ್ಲತ್ತವ.
ಕೈ ಬಿಡಲ್ಗತ್ಲಿ ಕಲ್ಸ್ಕೊಬೇಕ್ರಿ. ನಾವು ಕಲ್ಸ್ಕೊಂಬಲ್ದು ಆಗಲ್ದು, ಕೈ ಬಿಡಬಾರ್ದು ಎಷ್ಟು. ಈ ಥರ ಕಲಿಸ್ತಾನೇ ಇರಬೇಕು. ಭಾಳ ಅಂದ್ರೆ ಭಾಳ ಸಿಂಪಲ್ ಅದ ಫ್ರೆಂಡ್ಸ್, ನಾವು ಮನೆಗೆ ಮಾಡ್ಕೊಂಡು ತಿನ್ಬೋದು.
ಫ್ರೆಂಡ್ಸ್, ಕೆಲವೊಂದು ಸತಿ ಈಗ ಮನ್ಯಾಗ ನಾವು ಖಾಲಿ ಕುಂತಿದ್ದೇವೆ, ಏನು ಕೆಲಸ ಇರ್ಲೋಯ್ತಂದ್ರೆ ಏನು ತಿನ್ನಬೇಕು ಏನಿಲ್ಲ ಅಂತ ಅನ್ಸ್ಬಿಡ್ತದೆ ರೀ. ಮನೆಗೆ ಏನು ಇರ್ಲೋಯ್ತು ಅಂದ್ರೆ ಕಡ್ಡಿಲಿಂದ ಈ ಥರ ಮಾಡ್ಕೊಂಡು ತಿನ್ಬೋದು ನಾವು ಮನ್ಯಾಗ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ ರೀ. ಅದು ನಾವು ಕೈಲಿಂದ ಮಾಡಿಕೊಂಡು ತಿಂದೇವು ಅಂದ್ರೆ ಇನ್ನಷ್ಟು ಖುಷಿ ಜಾಸ್ತಿ ಆಗ್ತದೆ ರೀ. ಖುಷಿ ಆಯ್ತದ, ನಾನು ಮಾಡ್ದಿಲ್ಲ, ನನಗೂ ಬಂತಿಲ್ಲ, ಇದು ನಾ ಮಾಡಿದ್ದದ ಅಂತೇಳಿ ಈ ಥರ ಖುಷಿ ಮಸ್ತ್ ಆಗ್ತದೆ ಫ್ರೆಂಡ್ಸ್. ನೋಡಿರಿ ಎಷ್ಟು ಮಸ್ತ್ ಬಂದಾವ ಅಂತ ಹೇಳ್ಬಿಟ್ಟು. ಜಾಸ್ತಿ ಹೊತ್ತು ಇವು ಫ್ರೈ ಮಾಡಬಾರ್ದು ರೀ. ಜಾಸ್ತಿ ಹೊತ್ತು ಫ್ರೈ ಮಾಡಿದೆವು ಅಂದ್ರೆ ಸ್ವಲ್ಪ ಬ್ಲ್ಯಾಕ್ ಕರ್ಕರ್ಗಾಗ್ಬಿಡ್ತಾವೆ, ಅಂದ್ರೆ ಹೊತ್ತು ಹೋಗ್ತಾವೆ. ಈಗ ನೋಡಿರಿ ಎಷ್ಟು ಮಸ್ತ್ ಬಂದಾವ ಅಂಥೇಳಿ. ಈಗ ನಾನು ನಿಮಗೆ ಇನ್ನೊಂದು ಸತಿ ಹಾಕಿ ತೋರಿಸ್ತೀನಿ ರೀ ಇದೇ ಥರ.
ಹಾಕ್ತೀನಿ ನಾನು. ಈಗ ತೆಗಿತೀನಿ ನಾನು. ಫ್ಲೇಮ್ ಮೀಡಿಯಮ್ದಾಗ ಇಕ್ಲತ್ತೀನಿ ತೆಗಿ ಟೈಮ್ನಾಗ. ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಬಂದಾವ ಅಂಥೇಳಿ.
ಫ್ರೆಂಡ್ಸ್, ನೋಡ್ರಿ ಎಷ್ಟು ಮಸ್ತ್ ಬಂದವ ಅಂಥೇಳಿ ನಿಮಗೆ ಕಾಣಿಸ್ತಿರ್ಬೋದು. ಮಸ್ತ್ ಬಂದವ್ರಿ ಪುಟಾಣಿ ಎಲ್ಲ. ಈಗ ಇದೇ ಥರ ಅಷ್ಟು ಕಡ್ಡಿಲಿಂದ ಇದೇ ಥರ ಪುಟಾಣಿ ಮಾಡ್ಕೊಂಡು ಬರ್ತೀನಿ ರೀ ನಾನು.
ಫ್ರೆಂಡ್ಸ್, ಈಗ ನಾ ಪುಟಾಣಿ ಏನು ಮಾಡಿದ್ದೆ ಅಲ್ರಿ, ಇವು ನಮ್ಮ ಮಮ್ಮಿ ಕೊಡ್ತೇರಿ. ತಿಂದು ಹೆಂಗೆ ಆಗ್ಯಾವ ಅಂತೇಳಿ ಹೇಳ್ತಾರೆ ರೀ. ನೋಡಮ್ಮ ಏನಂತಾರೆ, ಬರ್ರಿ ಕೇಳಮ್ಮಿ. ಎಲ್ಲಿದ್ದಿ? ಚಂದಾಗ್ಯಾವ? ತಿಂದು ತಿನ್ನ ತಿನ್ನೆ. ಚಂದಾಗ್ಯಾವ? ಸೇಮಾ?
ಸೇಮ್ ಇದೆ.
ಹೊರಗಿನ ಗತ್ಲಿನೇ ಆಗ್ಯಾವ?
ಸೂಪರ್ ಅದ.
ಟೇಸ್ಟ್. ನೀವು ವಿಡಿಯೋ ಪುಟಾಣಿ ಮಾಡಿದೆ ಮನ್ಯಾಗ ನಾನೇ.
ಏನು? ಹಂಗ ಮಗ.
Made for me.
ಹಾಂ ಹಾಂ, ಸೂಪರ್.
ತಿಂದಿ?
ಹ್ಞೂ.
ನೋಡ್ರಿ ಎಷ್ಟು ಮಸ್ತ್ ಬಂದವ ಅಂಥೇಳಿ. ಸೇಮ್ ಹೊರಗೆ ಸಿಗ್ತಾವಲ್ರಿ, ಅದೇ ಥರ ಬಂದವ ಫ್ರೆಂಡ್ಸ್. ನೀವು ಕೂಡ ಮಾಡಿ ನೋಡ್ರಿ. ಒಂದು ಸತಿನೂ ಮಾಡಿಲ್ಲ ಅನ್ನೋರು ಕೂಡ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಮಸ್ತ್ ಬರ್ತಾವ್ರಿ. ನಿಮ್ಮ ಮನೆಗೆ ನೀವು ಈ ಥರ ಮಾಡಿಕೊಟ್ರಿ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಹೊರಗೆ ತಂದು ತಿನ್ಬೋದ್ಕಿಂತ ಮನೆ ಮಾಡಿಕೊಟ್ಟೆವು ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ರೀ. ನೀವು ಮಾಡಿಕೊಡ್ರಿ, ತಿನ್ನಿರಿ. ಭಾಳ ಅಂದ್ರೆ ಭಾಳ ಚಂದ ಬರ್ತಾವ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thanks for watching.